ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕರುಂಗಲಿ ಮಾಲೆ ಬಗ್ಗೆ ಡೀಟೇಲ್ ಆಗಿ ಏನೇನು ಅಂತ ನೋಡೋಣ. ಅದನ್ನು ಧರಿಸಿರೋದ್ರಿಂದ ನಮ್ಮ ಫೈನಾನ್ಷಿಯಲ್ ಗ್ರೋತ್ ಆಗುತ್ತಾ, ನೆಗೆಟಿವ್ ಎನರ್ಜಿ ರಿಮೂವ್ ಮಾಡುತ್ತಾ ಅಂತ ಡೀಟೇಲ್ ಆಗಿ ನೋಡೋಣ. ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ. ಕರುಂಗಲಿ ಮಾಲೆ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದರು, ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಒಳ್ಳೆ ಇನ್ಫಾರ್ಮೇಷನ್ ಇದೆ ಇದರಲ್ಲಿ. ಕರುಂಗಲಿ ಮಾಲೆ ಯೂಸ್ ಮಾಡುವವರಿಗೆ, ಮಾಡ್ತಿರೋರಿಗೆ, ಮಾಡಬೇಕು ಅಂತಿರೋರಿಗೂ ಒಳ್ಳೆ ಇನ್ಫಾರ್ಮೇಷನ್ ಇದೆ. ನೋಡಿ, ವಿಡಿಯೋ ಸ್ಕಿಪ್ ಮಾಡದೆ. ಕರುಂಗಲಿ ಅನ್ನೋದು ಇಂಗ್ಲೀಷ್ನಲ್ಲಿ ಬ್ಲ್ಯಾಕ್ ಎಬೋನಿ ವುಡ್ ಅಥವಾ ಎಬೋನಿ ಟ್ರೀಯಿಂದ ತಯಾರಿಸಿದ ಮಾಲೆ. ಈ ಮರದ ತೊಗಟೆ ಮತ್ತು ಕಣಗಳು ನೈಸರ್ಗಿಕವಾಗಿ ನೆಗೆಟಿವ್ ಎನರ್ಜಿ, ಇವಿಲ್ I ಮತ್ತು ಮಾಟ ಮಂತ್ರ ಇದೆಲ್ಲದರಿಂದ ರಕ್ಷಣೆ ಕೊಡುತ್ತೆ ಅಂತ ಪ್ರಾಚೀನ ನಂಬಿಕೆ ಇದೆ. ಈಗ ಇದರ ಬಗ್ಗೆ ಫುಲ್ ಡೀಟೇಲ್ ಏನೇನಿದೆ ಅಂತ, ಹಾಗೆ ವಿಶೇಷ ಏನೇನು ಇದೆ, ಮತ್ತು ಯಾರು ಧರಿಸ್ಬೋದು, ಯಾರು ಧರಿಸಬಾರ್ದು, ಇದರಿಂದ ಏನೇನು ಬೆನಿಫಿಟ್ ಇದೆ, ಧರಿಸುವ ಮೊದಲು ಯಾವ್ಯಾವ ವಿಧಾನ ಅನುಸರಿಸಬೇಕು, ಯಾವ ವಿಧಾನ ಅನುಸರಿಸಿದ್ರೆ ಒಳ್ಳೆಯ ರಿಸಲ್ಟ್ ಬರುತ್ತೆ, ಹಾಗೆಯೇ ಇದರಲ್ಲಿ ಫೇಕ್ ಇರುತ್ತಾ, ಇನ್ನೂ ತುಂಬ ವಿಷಯ ಕವರ್ ಮಾಡ್ತೀನಿ. ಈ ಕರುಂಗಲಿ ಅನ್ನೋದು ನಮ್ಮ ದಕ್ಷಿಣ ಭಾರತದ ಕಾಡಿನಲ್ಲಿ ಮಾತ್ರ ಬೆಳೆಯುವ ಬ್ಲ್ಯಾಕ್ ಎಬೋನಿ ವುಡ್. ಇದು ಸಾಮಾನ್ಯ ಗಿಡ ಅಲ್ಲ. ಇದರ ವೈಬ್ರೇಷನ್ ತುಂಬ ಹೆವಿ ಮತ್ತು ಗ್ರೌಂಡಿಂಗ್ ಎನರ್ಜಿ, ನೆಗೆಟಿವ್ ಎನರ್ಜಿಯನ್ನು ಕಿತ್ತು ಹಾಕುತ್ತೆ. ಸರ್ಪದೋಷ, ದೃಷ್ಟಿದೋಷ, ಬ್ಲ್ಯಾಕ್ ಮ್ಯಾಜಿಕ್ಕು ಇದರಿಂದ ಪ್ರೊಟೆಕ್ಷನ್ ಕೊಡುತ್ತೆ. ಈ ಮಾಲೆ ಯಾಕೆ ಸ್ಪೆಷಲ್ ಅಂತ ನೋಡೋದಾದರೆ, Karungali wood sound absorbing nature ಉಳ್ಳದ್ದು. ಅಂದರೆ ಸೌಂಡ್ ಅಬ್ಸಾರ್ಬ್ ಮಾಡುತ್ತೆ, ನೆಗೆಟಿವ್ ಎನರ್ಜಿಯನ್ನು ಕಡಿಮೆಗೊಳಿಸುತ್ತೆ. Negative energy, jealousy, vibration, anger energy, ಈ ವೈಬ್ರೇಷನ್ಗಳು ಅದರ ಫ್ರೀಕ್ವೆನ್ಸಿ ಒಂದೇ ಥರ ಇರಲ್ಲ, ಬೇರೆ ಬೇರೆ ಇರುತ್ತೆ. ಈ ವುಡ್ಡು ಇವುಗಳನ್ನು ತಡೆಗಟ್ಟಿ ನ್ಯೂಟ್ರಲೈಸ್ ಮಾಡುವ ಶಕ್ತಿಯನ್ನು ಹೊಂದಿದೆ. ಇನ್ನು ಇದು ಪ್ರಾಸ್ಪರಿಟಿಗೆ ಹೇಗೆ ವರ್ಕ್ ಮಾಡುತ್ತೆ ಅಂತ ನೋಡೋದಾದರೆ, ಈ ಮಾಲೆ ಎರಡು ರೀತಿಯಲ್ಲಿ ವರ್ಕ್ ಮಾಡುತ್ತೆ. ಪ್ರಾಸ್ಪರಿಟಿ ಬರೋದು ಬ್ರಹ್ಮಾಂಡದ ಎನರ್ಜಿಯಿಂದ. ಅದು ನಮ್ಮ ಆರಾ ಡಲ್ ಆಗಿದ್ದರೆ ಬರಲ್ಲ. ಕರುಂಗಲಿ ನಮ್ಮ ಔರಾ ಕ್ಲೀನ್ ಮಾಡುತ್ತೆ, ಮೈಂಡ್ ಕಾಮಾಗಿಡುತ್ತೆ, ಹಾಗೆ ರೆಸ್ಪಾನ್ಸಿಬಿಲಿಟಿ ಎನರ್ಜಿಯನ್ನು ಆ್ಯಕ್ಟಿವೇಟ್ ಮಾಡುತ್ತೆ. ಇದಕ್ಕೆ ಮನಿ ಅಟ್ರ್ಯಾಕ್ಟ್ ಮಾಡೋ ವುಡ್ಡು ಅಂತಲೂ ಕರೀತಾರೆ. ಇದು ನಮ್ಮ ರೂಟ್ ಚಕ್ರ ಅಥವಾ ಮೂಲಾಧಾರ ಚಕ್ರವನ್ನು ಬ್ಯಾಲೆನ್ಸ್ ಮಾಡಿ ಹಣದ ಬಗ್ಗೆ ಇರುವ ಭಯವನ್ನು ಹೋಗಲಾಡಿಸುತ್ತೆ, ಸ್ಟೆಬಿಲಿಟಿ ಇನ್ಕ್ರೀಸ್ ಮಾಡುತ್ತೆ.
ಬೇಕಾದಂತಹ ಆಪರ್ಚುನಿಟಿಯನ್ನು ನಿಮಗೆ ಓಪನ್ ಮಾಡೋ ಕೆಲಸ ಮಾಡುತ್ತೆ. ಇನ್ನು ಹೆಲ್ತ್ ಬೆನಿಫಿಟ್ ಏನು ಅಂತ ನೋಡಿದ್ರೆ, ಆ್ಯಂಗ್ಸೈಟಿ ಕಡಿಮೆ ಮಾಡುತ್ತೆ, ಓವರ್ ಥಿಂಕಿಂಗ್ ಕಡಿಮೆ ಮಾಡುತ್ತೆ. ಅಂದರೆ ಈಗ ಕೆಲವು ವಿಷಯದ ಬಗ್ಗೆ ಓವರ್ ಥಿಂಕ್ ಮಾಡ್ತಾರಲ್ಲ, ಅವರಿಗೆಲ್ಲ ಇದನ್ನು ಧರಿಸೋದ್ರಿಂದ ಒಳ್ಳೆಯದು. ರಾತ್ರಿ ವೇಳೆ ಒಂಥರ ಮನಸ್ಸಲ್ಲಿ ಉಂಟಾಗುವ ಡಿಸ್ಟರ್ಬೆನ್ಸ್ ಇರುತ್ತಲ್ಲ, ಒಂಥರ ಭಯ ಆಗೋದು, ಅದೆಲ್ಲ ಕಡಿಮೆ ಮಾಡುತ್ತೆ. ಬಾಡಿಗೆ ಗ್ರೌಂಡಿಂಗ್ ಎನರ್ಜಿ ಹೆಚ್ಚು ಮಾಡುತ್ತೆ, ಕೋಪವನ್ನು ಕಡಿಮೆ ಮಾಡುತ್ತೆ. ಈ ಓವರ್ ಥಿಂಕ್ ಮಾಡ್ತಾರಲ್ಲ ಅವರು ಇದನ್ನು ಧರಿಸೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ ಅವರಿಗೆ. ಸ್ಪಿರಿಚುವಲ್ ಬೆನಿಫಿಟ್ ಏನು ಅಂತ ನೋಡಿದ್ರೆ, ದೃಷ್ಟಿ ನಿವಾರಣೆ ಮಾಡುತ್ತೆ, ನಿಮ್ಮ ಸುತ್ತು ಒಂದು ರಕ್ಷಣಾ ವಲಯ ನಿರ್ಮಿಸುತ್ತೆ, ಕೆಟ್ಟ ದೃಷ್ಟಿಯಿಂದ ಪ್ರೊಟೆಕ್ಟ್ ಮಾಡುತ್ತೆ. ಆರವನ್ನು ಪ್ರೊಟೆಕ್ಟ್ ಮಾಡೋದ್ರ ಜೊತೆಗೆ ಮಂತ್ರ ಚಾಂಟಿಂಗ್ ಸಮಯದಲ್ಲಿ ಇದನ್ನು ಧರಿಸಿದರೆ ಎನರ್ಜಿ ಡಬಲ್ ಆಗುತ್ತೆ. ಇಷ್ಟೆಲ್ಲ ಬೆನಿಫಿಟ್ ಇದೆ, ಆದರೆ ಅದು ಒರಿಜಿನಲ್ ಆಗಿರಬೇಕು. ಬಹಳ ಜನರಿಗೆ ಒಂದು ಪ್ರಶ್ನೆ ಮೂಡುತ್ತೆ, ಈ ಮಾಲೆ ಹಾಕ್ಕೊಳ್ಳೋದ್ರಿಂದ ಐಶ್ವರ್ಯ, ಹಣದ ಸಮಸ್ಯೆಗೆ ಪರಿಹಾರ ಸಿಗತ್ತಾ ಅಂತ. ಇದಕ್ಕೆ ಉತ್ತರ ಹೌದು, ಪರಿಹಾರ ಸಿಗುತ್ತೆ. ಆದರೆ ಅದು ಇನ್ಸ್ಟೆಂಟ್ ಮ್ಯಾಜಿಕ್ಕಾಗಿ ವರ್ಕ್ ಮಾಡಲ್ಲ. ಇವತ್ತು ಹಾಕ್ಕೊಂಡ್ರೆ ಬರೋ ವಾರ ಫುಲ್ಲು ದುಡ್ಡು, ಐಶ್ವರ್ಯ, ಸಂಪತ್ತು ಎಲ್ಲ ಒಟ್ಟಿಗೆ ಬರುತ್ತೆ ಅಂತ ಇಲ್ಲ. ಇದು ಎನರ್ಜಿ ಅಲೈನ್ಮೆಂಟ್ ಮೂಲಕ ಕೆಲಸ ಮಾಡುತ್ತೆ. ಹಣ ಎನ್ನುವುದು ಒಂದು ಎನರ್ಜಿ ಫ್ಲೋ. ನೆಗೆಟಿವ್ ಭಯ, ಜೆಲಸಿ ಇವೆಲ್ಲ ಇದ್ದಾಗ ಆ ಫ್ಲೋ ಬ್ಲಾಕ್ ಆಗಿರುತ್ತೆ. ಕರುಂಗಲಿ ಮಾಲೆ ಆ ಬ್ಲಾಕನ್ನು ತೆರವು ಮಾಡಿಕೊಡುತ್ತೆ. ಇದರಿಂದ ಡಿಸಿಷನ್ ಕ್ಲಾರಿಟಿ ಬರುತ್ತೆ, ಹಣ ಬಂದ ಹಾಗೆ ಹೋಗಲ್ಲ, ಸ್ವಲ್ಪ ಸ್ಟೆಬಿಲಿಟಿ ತರುತ್ತೆ. ಶನಿದೇವರ ಶಕ್ತಿ ಇದರೊಳಗಿದೆ ಅಂತ ಹೇಳ್ತಾರೆ. ಶನಿ ಅಂದರೆ ಡಿಸಿಪ್ಲಿನ್, ಕರ್ಮ, ಲಾಂಗ್ ಟರ್ಮ್ ಪ್ರಾಸ್ಪೆರಿಟಿ ಮತ್ತು ಸ್ಟೆಬಿಲಿಟಿ. ಈ ಥರ ಸಡನ್ ಲಕ್ ಕೊಡಲ್ಲ, ಆದರೆ ಸ್ಟೆಬಿಲಿಟಿ ಕೊಟ್ಟು ಒಳ್ಳೆ ಗ್ರೋತ್ ಕೊಡುತ್ತೆ. ಇನ್ನು ಈ ಕರುಂಗಲಿ ಮಾಲೆ ಧರಿಸಲು ಕೆಲವು ನಿಯಮಗಳು ಪಾಲಿಸಿದರೆ ತುಂಬ ಒಳ್ಳೆಯದು. ಮಾಲೆಯನ್ನು 8 ಗಂಟೆಗಳ ತನಕ ಎಳ್ಳೆಣ್ಣೆಯಲ್ಲಿ ಮುಳುಗಿಸಿ ಇಡಬೇಕು. ಆಮೇಲೆ ಅದನ್ನು ಶುದ್ಧ ನೀರಿನಲ್ಲಿ ತೊಳೆದು, ಗಂಗಾಜಲ ಇದ್ದರೆ ಅದರಲ್ಲಿ ತೊಳೆದು 108 ಮಣಿಗೆ ಕೂಡ ಅರಿಶಿನ ಮತ್ತು ಕುಂಕುಮ ಹಚ್ಚಬೇಕು. ಅಂದರೆ ಈಗ ಪೂಜೆ ಎಲ್ಲ ಮಾಡುವಾಗ ಹಚ್ತೀವಲ್ಲ ದೇವರಿಗೆ, ಅದೇ ಥರ ಎಲ್ಲ ಮಣಿಗೆ ಅರಿಶಿನ ಕುಂಕುಮವನ್ನು ಹಚ್ಚಬೇಕು. 108 ಮಣಿ ಇದ್ದರೆ 108 ಮಣಿಗೂ ಹಚ್ಚಬೇಕು. 54 ಮಣಿದಾದರೆ ಎಷ್ಟು ಮಣಿ ಇದೆಯೋ ಅಷ್ಟು ಮಣಿಗೂ ಅರಿಶಿನ ಕುಂಕುಮನ ಹಚ್ಚಿ ಧೂಪ ತೋರಿಸಿ ನಿಮ್ಮ ಇಷ್ಟ ದೇವರ ಮಂತ್ರ ಹೇಳಿ, ನೀವು ಯಾವ ಉದ್ದೇಶದಿಂದ ಆ ಮಾಲೆಯನ್ನು ಧರಿಸ್ತಾ ಇದ್ದೀರಿ ಆ ಉದ್ದೇಶವನ್ನು 3 ಸಲ ಹೇಳಿ, ಆಮೇಲೆ ಭಕ್ತಿಯಿಂದ ಅಚಲ ವಿಶ್ವಾಸದಿಂದ ಅದನ್ನು ಧರಿಸ್ಬೇಕು.
ನನ್ನ ಜೀವನದಲ್ಲಿ ಶಾಂತಿ, ರಕ್ಷಣೆ ಮತ್ತು ಐಶ್ವರ್ಯದ ವೃದ್ಧಿಗಾಗಿ ಅಂತ ನಿಮ್ಮ ಉದ್ದೇಶ ಇದ್ದರೆ ವೃದ್ಧಿ ಆಗಲಿ ಅಂತ ಹೇಳಿ ಆ ಮೂರು ಸಲ ಅದನ್ನು ಹೇಳಿ ಆಮೇಲೆ ಹಾಕ್ಕೋಬೇಕು. ಶನಿವಾರ ಅಥವಾ ಅಮಾವಾಸ್ಯೆ ದಿನ ಧರಿಸಿದರೆ ಒಳ್ಳೆಯದು. ಅಬೆಂಡೆನ್ಸಿಗೆ ಅಂದರೆ ಈ ಹಣದ ಸಮಸ್ಯೆ ಇದ್ದು ಅದಕ್ಕೋಸ್ಕರ ನೀವು ಅದನ್ನ ಯೂಸ್ ಮಾಡ್ತಾ ಇದ್ದೀರಾ ಅಂತಂದರೆ ಶುಕ್ರವಾರ ಧರಿಸ್ಬೋದು. ಆದರೆ ಬೆಳಗಿನ ಹೊತ್ತು, ಸಾಯಂಕಾಲ ಎಲ್ಲ ಬೇಡ, ಬೆಳಗಿನ ಹೊತ್ತು ಈ ಥರ ಈಗ ಹೇಳಿರುವಂಥ ಪ್ರೊಸೀಜರ್ ಮಾಡಿ ಹಾಕಿದರೆ ಒಳ್ಳೆಯದು. ಶನಿವಾರ ಮತ್ತು ಅಥವಾ ಅಮಾವಾಸ್ಯೆ ದಿನ ಆದರೂ ಹಾಕೋಬೋದು. ಕಾಳಿ ಶಕ್ತಿ ಮತ್ತು ಶನಿದೇವರ ವೈಬ್ರೇಷನ್ ಜಾಸ್ತಿ ಇರುತ್ತೆ ಆ ದಿನ. ಓಂ ಕ್ಲೀಂ ಕಾಳಿಕಾಯೈ ನಮಃ, ಓಂ ಕ್ಲೀಂ ಕಾಳಿಕಾಯೈ ನಮಃ ಅಂತ ಮಂತ್ರ ಅದು ಆದರೂ ಹೇಳಿ ಹಾಕೋಬೋದು. ಮಂತ್ರ ಮಿನಿಮಮ್ 108 ಸರಿ ಹೇಳಬೇಕು. ಆದರೆ ಇದೆಲ್ಲ ವರ್ಕ್ ಆಗೋದು ಅದು ಒರಿಜಿನಲ್ ಇದ್ದರೆ ಮಾತ್ರ ಅನ್ನೋದನ್ನು ನೆನಪಲ್ಲಿಟ್ಕೋಬೇಕು. ಇದು ಒರಿಜಿನಲ್ ಅಂತ ಟೆಸ್ಟ್ ಮಾಡೋದು ಹೇಗೆ ಅಂತ ಕೆಲವು ವಿಷಯ ಅದನ್ನು ಗಮನಿಸಬೇಕಾಗತ್ತೆ. ಒಂದು, ಒರಿಜಿನಲ್ ಮಾಲೆ ಸ್ವಲ್ಪ ವೆಯ್ಟ್ ಇರುತ್ತೆ. ಎರಡನೇದು, ತುಂಬ ಡಾರ್ಕ್ ಬ್ಲ್ಯಾಕ್ ಇದ್ದರೆ ಅದು ಫೇಕ್ ಅಂತ ಅರ್ಥ. ಮೂರನೇದು, ಒರಿಜಿನಲ್ ಆಗಿದ್ದರೆ ಮೈಲ್ಡಾಗಿ ಮರದ ಸ್ಮೆಲ್ ಇರುತ್ತೆ ಅದರಲ್ಲಿ. ಫೇಕ್ ಆದರೆ ಕೆಮಿಕಲ್ ಸ್ಮೆಲ್ ಇರ್ಬೋದು. ಮತ್ತು ಈ ವುಡ್ಡಿಂದ ಇರ್ತಾರಲ್ಲ ಅದು, ಅದಕ್ಕೆ ವುಡ್ಡಿಂದ ಮಾಡಿರೋದ್ರಿಂದ ಈ ಫುಲ್ ನೈಸ್ ಫಿನಿಶಿಂಗ್ ಇರಲ್ಲ ಅದರಲ್ಲಿ, ಸ್ವಲ್ಪ ಒಂಥರ ರಫ್ ಫಿನಿಶಿಂಗ್ ಇರ್ಬೋದು. ಇನ್ನು ಸಣ್ಣ ಸೂಜಿಯಲ್ಲಿ ತಗೊಂಡು ಅದನ್ನು ಒಂದು ಮಣಿಯನ್ನು ಸ್ಕ್ರ್ಯಾಚ್ ಮಾಡಿದರೆ ಆವಾಗ ಗೊತ್ತಾಗುತ್ತೆ. ಒರಿಜಿನಲ್ ಆದರೆ ಈ ವುಡ್ಡಿನ ಡಸ್ಟ್ ಬರುತ್ತಲ್ಲ, ಮರದ ಡಸ್ಟು, ಆ ಥರ ಕಾಣ್ಬೋದು. ಫೇಕ್ ಆದರೆ ಪೇಂಟ್ ಹೋಗ್ಬೋದು ಅದರಿಂದ. ಇನ್ನು ನೀರು ಒಳಗಡೆ ಹಾಕಿದರೆ ಸ್ವಲ್ಪ ಹೊತ್ತಿನ ನಂತರ ಮಾಲೆ ತಳದಲ್ಲಿ ತಂಗ್ಬೋದು. ಫೇಕ್ ಆದರೆ, ಈ ಫೇಕ್ ಅಂದರೆ ಈ ಪ್ಲಾಸ್ಟಿಕ್ಕಿಂದ ಮಾಡಿರೋದೆಲ್ಲ ಆದರೆ ಸ್ವಲ್ಪ ಹೊತ್ತಲ್ಲಿ ಅದು ತೇಲ್ಬೋದು. ಹೀಗೆ ಟೆಸ್ಟ್ ಮಾಡ್ಬೋದು. ಒಳ್ಳೆ ಸರ್ಟಿಫೈಡ್ ಸೆಲ್ಲರ್ ಹತ್ತಿರ ತಗೊಳ್ಳೋದು ಒಳ್ಳೆಯದು. ಇನ್ನು ಯಾರು ಬೇಕಾದರೂ ಈ ಮಾಲೆನ ಧರಿಸ್ಬೋದು, ಕುತ್ತಿಗೆ ಅಥವಾ ಕೈಯಲ್ಲಿ ಹಾಕ್ಕೋಬೋದು. ಜೆಂಟ್ಸ್ ಆದರೆ, ಜೆಂಟ್ಸ್ ಕೈಗೆ ಹಾಕೋದಾದರೆ ರೈಟ್ ಹ್ಯಾಂಡಿಗೆ ಹಾಕ್ಕೋಬೇಕು, ಲೇಡೀಸ್ ಆದರೆ ಲೆಫ್ಟ್ ಹ್ಯಾಂಡಿಗೆ ಹಾಕ್ಕೋಬೇಕು. ಹಾಗೆ ನೈಟ್ ಮಲಗೋ ಮೊದಲು ತೆಗೆದಿಡಬೇಕು. ಆಲ್ಕೋಹಾಲ್ ತಗೊಳ್ಳೋರು ಇದನ್ನು ಹಾಕ್ಕೊಂಡು ಕುಡಿತಾ ಕೂತ್ಕೋಬಾರ್ದು.
ಇನ್ನು ಯಾರಾದರೂ ಡೆತ್ ಆಗಿದ್ದರೆ ಅಲ್ಲಿಗೆ ಹೋಗುವಾಗಲೂ ಈ ಮಾಲೆ ಎಲ್ಲ ತೆಗೆದಿಟ್ಟು ಹೋಗಬೇಕು. ಮತ್ತು ಮೆಡಿಟೇಷನ್ನು, ಜಪ, ಪೂಜೆ ಮಾಡುವಾಗ ಹಾಕ್ಕೊಂಡ್ರೆ ಒಳ್ಳೆಯದು. ಇದೆಲ್ಲ ವರ್ಕ್ ಆಗಬೇಕು ಅಂದರೆ ಬಲವಾದ ನಂಬಿಕೆ ಇರಲೇಬೇಕು. ಹಾಗೆ ತಗೊಂಡಿರೋ ಮಾಲೆ ಒರಿಜಿನಲ್ ಆಗಿರಬೇಕು. ಧರಿಸಬೇಕಾದ್ರೆ ಯಾವ ಉದ್ದೇಶದಿಂದ ಹಾಕ್ತಿರೋ ಅದು ಹಾಗೇ ಆಗುತ್ತೆ ಅನ್ನೋ ನಂಬಿಕೆಯಿಂದ ಧರಿಸಬೇಕು. ಡೌಟ್ ಇಟ್ಕೊಂಡು ಯಾವುದನ್ನು ಮಾಡೋಕ್ಕೆ ಹೋಗಬೇಡಿ. ಈ ಮಾಲೆ ಮ್ಯಾಜಿಕ್ ಅಲ್ಲ, ಇದು ನೇಚರ್ ಎನರ್ಜಿ. ನೀವು ಕಾಮಾಗಿ ಡಿಸಿಪ್ಲಿನ್ಡ್ ಆಗಿದ್ದರೆ ಪ್ರಾಸ್ಪರಿಟಿ ಬೇಗ ಅಟ್ರ್ಯಾಕ್ಟ್ ಆಗುತ್ತೆ. ಕರುಂಗಲಿ ಮಾಲೆ ಒಂದು ಆಭರಣ ಅಲ್ಲ, ಅದು ಒಂದು ಡಿವೈನ್ ಶೀಲ್ಡ್ ಥರ ವರ್ಕ್ ಮಾಡುತ್ತೆ. ಹಾಗೆ ಆ ಭಗವಂತನ ಕೃಪೆ ನಿಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thank you for watching.